Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ತುಂಬ ಶಕ್ತಿಶಾಲಿಯಾದಂಥ, ತುಂಬ ಈಸಿಯಾದಂಥ ಒಂದು ರೆಮಿಡಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರ ಮನೆ ಹತ್ರ ಕೂಡ ತುಳಸಿ ಕಟ್ಟೆ ಅನ್ನೋದು ಇರುತ್ತೆ. ನೀವು ಪೂಜೆ ಮಾಡ್ತೀರೋ ಬಿಡ್ತೀರೋ, ಆದರೆ ತುಳಸಿ ಕಟ್ಟೆಯನ್ನು ಇಟ್ಕೊಂಡಿರಿ. ಸುಮಾರು ಜನಕ್ಕೆ ಬೆಳಗ್ಗೆ ಸಮಯ ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅದಕ್ಕೆ ನಾವು ತುಳಸಿ ಗಿಡನ ಇಟ್ಟಿಲ್ಲ, ನಮ್ಮ ಮನೆ ಹತ್ರ ತುಳಸಿ ಕಟ್ಟೆ ಇಲ್ಲ ಅಂತ ಕೂಡ ಕೆಲವೊಬ್ಬರು ಹೇಳ್ತಾರೆ. ನಮಗೆ ಆರೋಗ್ಯ ದೃಷ್ಟಿಯಿಂದ ಆಧ್ಯಾತ್ಮಿಕವಾಗಿ ಕೂಡ ನಮಗೆ ಈ ತುಳಸಿ ಗಿಡ ಅನ್ನೋದು ಮನೆಯ ಮುಂದೆ ಇದ್ ಇದ್ ಇಟ್ಕೊಂಡ್ರೆ ನಕಾರಾತ್ಮಕ ಶಕ್ತಿಗಳು ಅನ್ನೋದು ನಮ್ಮ ಮನೆಯ ಒಳಗಡೆ ಯಾವುದೇ ಕಾರಣಕ್ಕೂ ಕೂಡ ಪ್ರವೇಶ ಆಗೋದಿಲ್ಲ. ಸಕಾರಾತ್ಮಕವಾಗಿ ತುಂಬಾ ನಾವು ಏನು ಬಯಸ್ತೀವಿ, ಏನು ಕೇಳ್ಕೊಳ್ತೀವಿ, ನಮ್ಮ ಮ ನಮ್ಮ ಜೀವನದಲ್ಲಿ ಏನೇ ಕಷ್ಟಗಳು ಬಂದರೂ ಕೂಡ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡೋದಕ್ಕೆ ಗಿಡ ಕೂಡ ಸಹಾಯ ಮಾಡುತ್ತೆ. ಯಾಕಂದರೆ ತುಳಸಿ ಗಿಡ ಅನ್ನೋದು ಲಕ್ಷ್ಮೀ ದೇವಿಯ ಪ್ರತಿರೂಪ ಅಂತ ನಮಗೆ ಪುರಾಣಗಳಲ್ಲೇ ತಿಳಿಸಿರುವಂಥದ್ದು. ಲ ನಾವು ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ನಮಗೆ ಇಪ್ಪತ್ತೆರಡು ಗಂಟೆಗಳು ಕೂಡ ಆಕ್ಸಿಜನ್ನನ್ನು ಬಿಡುವಂಥ ಗಿಡ ನಮಗೆ ತುಳಸಿ ಗಿಡ. ಯಾವಾಗಲೂ ಅಷ್ಟೇ ಪ್ರತಿನಿತ್ಯ ಮುಂಜಾನೆ ಎರಡು ಎಲೆಗಳನ್ನು ನಾವು ಸೇವನೆ ಮಾಡ್ತಾ ಬಂದರೆ ದೊಡ್ಡ ದೊಡ್ಡ ಸಮಸ್ಯೆಗಳು ಕೂಡ, ಆರೋಗ್ಯ ಸಮಸ್ಯೆಗಳು ಕೂಡ ನಮ್ಮ ಹತ್ರ ಸುಳಿಯೋದಿಲ್ಲ. ಆರೋಗ್ಯವಾಗಿ ತುಂಬ ಚೆನ್ನಾಗಿರ್ತೀವಿ. ಯಾವಾಗಲೂ ಏಕಾದಶಿಗಾಗಲಿ ಪ್ರತಿನಿತ್ಯ ಆಗಲಿ ತುಳಸಿ ಗಿಡಕ್ಕೆ ನೀರನ್ನು ಸಮರ್ಪಿಸಿ ಪುಟ್ಟದಾಗಿ ತುಪ್ಪದ ದೀಪಾರಾಧನೆ ಯಾರು ಮಾಡ್ತಾ ಇರ್ತಾರೋ ಆ ಮನೆಯಲ್ಲಿ ಸದಾಕಾಲ ನಗ್ನಗ್ತಾ ಖುಷಿಯಾಗಿ ಇರ್ತಾರೆ ಸ್ನೇಹಿತರೆ. ಸುಮಾರು ಜನಕ್ಕೆ ಗೊತ್ತಿರುತ್ತೆ ಈ ಪರಿಹಾರಗಳು. ಈ ದಿನ ತಿಳಿಸುವಂಥ ಪರಿಹಾರ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮೂರು ಗುರುವಾರ ಅಥವಾ ಐದು ಗುರುವಾರಗಳು ಮಾಡಿಕೊಳ್ಬೇಕು. ನಮಗೆ ಗುರುಬಲ ಹೆಚ್ಚಾಗೋದಕ್ಕೆ ಮನೆಯಲ್ಲಿ ದೈವಿಕ ಶಕ್ತಿ ಅನ್ನೋದು ಹೆಚ್ಚಾಗಬೇಕು. ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ನೋಡಿ, ಅವ್ರಿಗೆ ಆದಾಯ ಹೆಚ್ಚಾಗಬೇಕು. ಒಬ್ಬ ಗಂಡಸು ದುಡಿತಾ ಇದ್ದಾರೆ ಅಂದರೆ ಅವ್ರಿಗೆ ಜಾಸ್ತಿ ಆದಾಯ ಹೆಚ್ಚಾದಾಗ ಆ ಮನೆಯಲ್ಲಿ ಎಲ್ಲರೂ ಕೂಡ ಸಂತೃಪ್ತಿಯಿಂದ ಇರ್ತಾರೆ. ಅದಕ್ಕೋಸ್ಕರ ಮನೆಯ ಗೃಹಿಣಿ ಈ ಪರಿಹಾರವನ್ನು ಮಾಡಿಕೊಳ್ಬೇಕಾಗುತ್ತೆ. ತುಂಬ ಈಸಿಯಾಗಿರುವಂಥ ಪರಿಹಾರ. ಮೊದಲ ಕಾಲದಲ್ಲೆಲ್ಲ ನಾವು ಹಸುವಿನ ಗಂಜಲ, ಸಗಣಿ ಇದನ್ನೇ ಉಪಯೋಗ ಪಡಿಸ್ತಾ ಇದ್ವಿ. ಸಗಣಿಯನ್ನು ಸಾರಿಸಿ ಮನೆಗಳಲ್ಲಿ ಮನೆಯ ಮುಂದೆ ಸಾರಿಸ್ತಾ ಇರುವಂಥದ್ದು ಆಗಿನ ಕಾಲದಲ್ಲಿ ಈ ಥರ ಎಲ್ಲ ಮಾಡ್ತಾಯಿದ್ರು ಸ್ನೇಹಿತರೆ. ಈಗ ಸಗಣಿಯನ್ನು ಮುಟ್ಟೋದಿರಲಿ, ನಾವೇನಾದರೂ ಅದನ್ನು ಎಲ್ಲಾದರೂ ರಸ್ತೆಗಳ ಬಳಿ ನೋಡಿದ್ರೂ ಕೂಡ ತುಂಬಾ ಎಷ್ಟೋ ಜನ ಅಸಹ್ಯ ಪಟ್ಕೊಂಡು ಕೂಡ ದೂರ ಸರಿಯುವಂಥದ್ದಿರುತ್ತೆ. ಎಲ್ಲ ರೋಗಗಳಿಗೂ ಕೂಡ ಗಂಜಲ ಅನ್ನೋದು ತುಂಬಾ ಶ್ರೇಷ್ಠವಾಗಿರುವಂಥದ್ದು. ನೀವು ಈ ಗಂಜಲವನ್ನು ಈ ದಿನ ಉಪಯೋಗ ಪಡಿಸ್ಕೊಂಡು, ಅಂದರೆ ನಮಗೆ ಎಲ್ಲಂದರೆ ಅಲ್ಲಿ ಸಿಗೋದಿಲ್ಲ, ಹಸುಗಳು ಯಾರ ಹತ್ರ ಇರುತ್ತೋ ಅವ್ರಿಗೆ ಆರಾಮಾಗಿ ಈಸಿಯಾಗಿ ಗಂಜಲ ಅನ್ನೋದು ಸಿಗುತ್ತೆ. ಮನೆ ಮನೆ ಶುದ್ಧಿಯಾಗೋದಕ್ಕೆ, ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳಿದ್ದರೆ ಓಡಿಸೋದಕ್ಕೆ, ಪ್ರತಿಯೊಂದಕ್ಕೂ ಕೂಡ ನಾವು ಗಂಜಲವನ್ನು ಯೂಸ್ ಮಾಡ್ತೀವಿ. ನಿಮಗೆ ಎಲ್ಲೂ ಸಿಗೋದಿಲ್ಲ ಅಂದರೆ ನೀವು ಆರಾಮಾಗಿ ಅಂಗಡಿಗಳಲ್ಲಿ ಮಾರ್ತಾ ಇರ್ತಾರೆ, ಗ್ರಂಥಿಗೆ ಅಂಗಡಿಗಳಲ್ಲಿ ನಮಗೆ ಅವೈಲೇಬಲ್ ಇರುತ್ತೆ. ನೀವು ಅದನ್ನು ಒಮ್ಮೆ ತೆಗೆದು ಇಟ್ಕೊಂಡಿದ್ರೆ ನಮಗೆ ಸ್ವಲ್ಪ ಕಾಲಾವಕಾಶಗಳವರೆಗೂ ಇದು ಇರುತ್ತೆ. ಪ್ರತಿ ಸಾರಿ ನಾವು ಪೂಜೆಗಳು ಮಾಡ್ಕೊಳ್ಬೇಕಾದ್ರೂ, ಮನೆ ಶುದ್ಧಿ ಆಗಬೇಕು ಅಂದರೂ ಕೂಡ, ಮನಸ್ಸು ಶುದ್ಧವಾಗಿರಬೇಕು ಅಂದರೆ ಕೂಡ ಇದನ್ನು ನಾವು ಬಳಸ್ಕೊಳ್ಬೇಕಾಗುತ್ತೆ. ಒಂದು ಐದಾರು ಸ್ಪೂನಷ್ಟು ತಗೊಂಡ್ರೆ ಸಾಕು ಗಂಜಲವನ್ನು. ಇದನ್ನು ನಾವು ನೋಡಿ, ಲಕ್ಷ್ಮಿಯ ಒಂದು ಪ್ರತಿರೂಪ ಅಂತ ತುಳಸಿ ಗಿಡವನ್ನು ಹೇಳ್ತೀವಿ. ಹಸುವಿನಲ್ಲೇ ನಾವು ಗಂಜಲವನ್ನು ತಗೊಳ್ತೀವಿ ಅಂದರೆ ಮುಕ್ಕೋಟಿ ದೇವತೆಗಳು ಹಸುವಿನಲ್ಲಿ ನೆಲೆಸಿರುವಂಥದ್ದು. ಸಗಣಿ ಎಲ್ಲಾಕುತ್ತೆ, ಗಂಜಲ ಎಲ್ಲಾಕುತ್ತೋ ಆ ಜಾಗದಲ್ಲೇ ಲಕ್ಷ್ಮೀದೇವಿ ನೆಲೆಸಿರುವಂಥದ್ದು. ಆ ತಾಯಿಗೆ ಈ ರೀತಿಯ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೋ ಪ್ರಸನ್ನಗೊಳ್ತಾಳೆ ತಾಯಿ, ನಮಗೆ ಅನುಗ್ರಹ ತೋರಿಸ್ತಾಳೆ. ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಳೋದಕ್ಕೆ ತುಂಬಾ ಈಸಿಯಾಗಿ ಮಾಡ್ಕೊಳ್ಬಹುದು. ಮನಸ್ಸು ತುಂಬ ನಮಗೆ ನಂಬಿಕೆ, ಶ್ರದ್ಧಾ, ಭಕ್ತಿ ಅನ್ನೋದು ಇರಬೇಕು ಅಷ್ಟೇ. ಇವುಗಳನ್ನು ಇಟ್ಕೊಂಡು ಯಾರು ಬೇಕಾದರೂ ಮಾಡಬಹುದು. ಒಂದು ಲೋಟದಲ್ಲಿ ಒಂದು ಐದಾರು ಸ್ಪೂನಷ್ಟು ನೀವು ಗಂಜಲವನ್ನು ತಗೊಳ್ಳಿ. ಸ್ವಲ್ಪ ಕುಂಕುಮ ತಗೊಳ್ಬೇಕು. ಹಾಗೆ ಧನಿಯಾ ಅನ್ನೋದು ತುಂಬಾ ಶಕ್ತಿ ಇರುವಂಥದ್ದು, ಲಕ್ಷ್ಮೀ ದೇವಿಯ ಒಂದು ರೂಪ. ಬಂಗಾರವನ್ನೇ ಮನೆಗೆ ಕೊಂಡುಕೊಂಡು ಬಂದಷ್ಟು ಶಕ್ತಿ, ನಮಗೆ ಸಿರಿ ಸಂಪತ್ತು ಅಷ್ಟೈಶ್ವರ್ಯಗಳನ್ನು ಕೊಡುವಂಥ ವಸ್ತು ಇದು ಸ್ನೇಹಿತರೆ. ಯಾರು ಬಂಗಾರವನ್ನು ತಗೊಳ್ಳೋದಕ್ಕಾಗೋದಿಲ್ಲ ನೋಡಿ, ಅಂಥವರು ಧನಿಯವನ್ನು ಮನೆಗೆ ಕೊಂಡುಕೊಂಡು ಬಂದಾಗ ನಮಗೆ ಬಂಗಾರಕ್ಕಿಂತ ಬೆಲೆ ಬಾಳುವಂಥದ್ದು ನಮ್ಮ ಮನೆಗೆ ಬರುವಂಥದ್ದು. ಈ ದಿನ ಕಷ್ಟ ಇರಬಹುದು, ಆದರೆ ಮುಂದೊಂದು ದಿನ ಈ ರೀತಿಯ ವಸ್ತುಗಳನ್ನು ನಾವು ಪರಿಹಾರಕ್ಕೆ ಅಂತ ತಗೊಂಡಾಗ, ಮನೆಗೆ ತಗೊಂಡು ಬಂದಾಗ ನಮ್ಮ ಮೇಲೆ ಆ ತಾಯಿಯ ಕೃಪಾ ಕಟಾಕ್ಷ ಸದಾ ಕಾಲ ಇರುತ್ತೆ. ಇದನ್ನು ಸ್ವಲ್ಪ ಪುಡಿ ಮಾಡಿಬಿಟ್ಟಿದ್ದೆ. ಧನಿಯಾ ಕಾಳನ್ನು ನೀವು ಇದರಲ್ಲೇ ಕುಂಕುಮದ ಜೊತೆ ಹಾಕ್ಕೊಳ್ಬೇಕು, ಮಿಕ್ಸ್ ಮಾಡಬೇಕು. ಕ್ಲೀನಾಗಿ ಮಿಕ್ಸ್ ಮಾಡಿ ತುಳಸಿ ಗಿಡಕ್ಕೆ ನೀವು ಇದನ್ನು ಪ್ರೋಕ್ಷಣೆ ಮಾಡಬೇಕು. ಪ್ರೋಕ್ಷಣೆ ಮಾಡ್ತಾ ನೀವು ಈ ಮಾತುಗಳನ್ನು ಹೇಳ್ಕೊಳ್ಳಿ. ನಿಮಗಿರುವ ಕಷ್ಟಗಳು, ಸಮಸ್ಯೆಗಳು, ಬಾಧೆಗಳು ಯಾವುದೇ ಇರಲಿ ಸ್ನೇಹಿತರೆ, ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳಿ. ಸಂಜೆ ಮಾಡಿಕೊಂಡಾಗ ಪುಟ್ಟದಾಗಿ ನಾವು ಅಲ್ಲಿ ದೀಪಾರಾಧನೆ ಮಾಡಿ ತುಳಸಿ ಕಟ್ಟೆಯ ಪ್ರದಕ್ಷಿಣೆ ಮಾಡೋದಕ್ಕೆ ನಿಮ್ಗೆ ಅನುಕೂಲ ಇದೆ ಅನ್ನೋದಾದರೆ ಪ್ರದಕ್ಷಿಣೆ ಹಾಕಿ ಒಂಬತ್ತು ಅಥವಾ ಹನ್ನೊಂದು ಕನಿಷ್ಠ ಪಕ್ಷ ಐದು. ಈ ಥರ ಪ್ರದಕ್ಷಿಣೆ ಹಾಕುವಾಗ ಸಮಸ್ಯೆಗಳನ್ನು ಹೇಳಿಕೊಂಡು ಗುರುವಾರದ ದಿನ ಯಾರು ಈ ಪರಿಹಾರವನ್ನು ಮಾಡ್ಕೊಳ್ತಾರೋ ಅವರ ಜೀವನದಲ್ಲಿ ಅವರು ತಿರುಗಿ ನೋಡೋದಿಲ್ಲ, ಮುಂದೆ ಸಾಗ್ತಾ ಇರ್ತಾರೆ. ಅಷ್ಟು ಚೆನ್ನಾಗಿರುವಂಥ ಪರಿಹಾರ. ಇದನ್ನು ನೀವು ತಪ್ಪದೆ ಕೆಲವು ಗುರುವಾರಗಳು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಒಂದು ನಾವು ಕಟಿಂಗ್ ಮಾಡ್ಕೊಂಡು ಬಂದರೂ ಕೂಡ, ಎಲ್ಲಾದರೂ ಕೂಡ ಒಂದು ಬೇರೆ ಊರುಗಳಿಗೆ ಹೋಗಿ ಬಂದಾಗ ಮನೆಯಲ್ಲಿ ಶುಭ ಕಾರ್ಯ ನಡಿಬೇಕು ಅಂದರೂ ಪ್ರತಿಯೊಂದಕ್ಕೂ ಕೂಡ ಗಂಜಲವನ್ನು ಪ್ರೋಕ್ಷಣೆ ಮಾಡ್ತೀವಿ. ಅಷ್ಟು ಪರಿಶುದ್ಧವಾಗಿ ಇರುತ್ತೆ, ಅಷ್ಟು ಸಕಾರಾತ್ಮಕವಾಗಿ ಇರುತ್ತೆ. ಇದನ್ನು ಮನೆಗೂ ಕೂಡ ನೀವು ಸ್ವಲ್ಪ ಚಿಕ್ಕ ಲೋಟದಲ್ಲಿ ಇಟ್ಕೊಂಡಿದ್ದೆ ಸಮಸ್ಯೆಗಳು ಯಾವ ಥರ ಇರುತ್ತೆ ಗೊತ್ತು ನಿಮಗೆ, ಅದನ್ನು ಹೇಳ್ಕೊಳ್ತಾ ಒಂದು ಹೂವು ತಗೊಂಡಿದ್ದೆ ಡಿಪ್ ಮಾಡಿ ಗೋಡೆಗಳ ಮೇಲೆ ಸ್ವಲ್ಪ ಪ್ರೋಕ್ಷಣೆ ಮಾಡಿ. ಈ ಥರ ಮಾಡ್ತಾ ಇದ್ದಾಗ ಹೆಣ್ಮಕ್ಳಿಗೆ ಗೊತ್ತಿಲ್ಲದೇ ಹತ್ಕೊಂಡು ಮನೆಯಲ್ಲಿ ಅವರ ಕಷ್ಟಗಳನ್ನು ಹೇಳ್ಕೊಳ್ತಾ ಇರ್ತಾರೆ. ಆ ಗೋಡೆಗಳ ಮೇಲೆ, ಮೂಲೆಗಳ ಮೇಲೆ, ಅವು ಮೂಲೆಗಳ ಹತ್ತಿರ ಕೂಡ ನಕಾರಾತ್ಮಕ ಶಕ್ತಿಗಳು ಅನ್ನೋದು ಇರುತ್ತೆ. ಆ ನಾವು ಆಗಾಗ್ಗೆ ಅಂದರೆ ಒಂದೊಂದು ದಿನಕ್ಕೂ ಕೂಡ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದರೆ ಆ ಸಮಸ್ಯೆಗಳು ಅನ್ನೋದು ಬಗೆಹರಿಯುತ್ತೆ. ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.